ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಇನ್ಸೂರೆನ್ಸ್ ಕಂಪನಿಯ ಜಿಪಿಎಸ್ ಮಾಡುವ ಸಿಬ್ಬಂದಿಗಳನ್ನು ತಡೆದು ರೈತರು ಅಗೋರಾತ್ರಿ ಹೋರಾಟ ನಡೆಸಿದ್ದರು. ದ್ರಾಕ್ಷಿ ಬೆಳೆಗಾರರು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದ್ರಾಕ್ಷಿ ವಿಮೆ ಕೆಲವೊಂದು ರೈತರಿಗೆ ಮಾತ್ರ ಜಿಪಿಎಸ್ ಮಾಡಲು ಇನ್ಸೂರೆನ್ಸ್ ಕಂಪನಿಯ ಸಿಬ್ಬಂದಿಗಳು ಬಂದಾಗ ನಿಡೋಣಿ ಹಾಗೂ ಪಕ್ಕದ ಗ್ರಾಮಗಳ ಗ್ರಾಮಸ್ಥರು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನ ದ್ರಾಕ್ಷಿ ವಿಮೆ ಯಾವ ಯಾವ ರೈತರಿಗೆ ಬಂದಿಲ್ಲ, ಆ ಎಲ್ಲ ರೈತರಿಗೂ ಇನ್ಸೂರೆನ್ಸ್ ಜಮಾ ಮಾಡಿಸಬೇಕೆಂದು ಇನ್ಸೂರೆನ್ಸ್ ಕಂಪನಿಯ ಸಿಬ್ಬಂದಿ ಜೊತೆ ರಾತ್ರಿ ಹೋರಾಟ ನಡೆಸಿದ್ದರು ದ್ರಾಕ್ಷಿಯ ಬೆಳೆಗಾರರು.
ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಈ ರೈತರ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಯಾಕಪ್ಪ ಅಂದ್ರ ಈ ದ್ರಾಕ್ಷಿ ರೈತರು ಎಲ್ಲರೂ ಕೂಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ದ್ರಾಕ್ಷಿ ವಿಮೆ ಪಾವತಿ ಮಾಡಿದ್ದು. ಅದು ಆಗ್ಲೇ ಒಂದು ಎರಡ್ ಮೂರ್ ತಿಂಗಳ ವಿಮೆ ರೈತರಿಗೆ ಬರ್ಬೇಕಾಗಿತ್ತು. ಆದ್ರೂ ವಿಮೆ ಕಂಪ್ನಿಯವರು ರೈತರ ಜೊತೆ ಆಟ ಆಡಿ ಇನ್ಸೂರೆನ್ಸ್ ನಾವು ಹಳ್ಳಿ ನಾವು ಜಿ ಪಿ ಎಸ್ ಮಾಡ್ತೀವಿ, ಆ ರೀತಿ ಮಾಡ್ತೀವಿ ಅಂತ ಹೇಳಿ ಆಲ್ರೆಡಿ ಮೂರ್ ತಿಂಗಳು ಡಿಲೇ ಮಾಡಿದ್ರು. ಅರ್ಧ ರೈತರಿಗೆ ಈಗ ವಿಮೆ ಪಾವತಿ ಮಾಡಿದ್ದಾರೆ, ಇನ್ನೂ ಅರ್ಧ ರೈತರಿಗೆ ವಿಮೆ ಪಾವತಿ ಮಾಡ್ತಾ ಇಲ್ಲ. ಅದಕ್ಕೆ ಸರಿದ ಸರಿಯಾದ ಸಮಜಾಯಿಷಿಯನ್ನು ಸಂಬಂಧಪಟ್ಟ ಇಲಾಖೆದವರು, ಆಮೇಲೆ ತೋಟಗಾರಿಕೆ ಇಲಾಖೆದವರು, ಆಮೇಲೆ ಇನ್ಸೂರೆನ್ಸ್ ಕಂಪ್ನಿಯವರು ಯಾವುದೇ ಒಂದು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ಆದ್ರೂ ಜಿಲ್ಲಾಧಿಕಾರಿಗಳಿಗೆ ನಾವು ಎಲ್ಲ ರೈತರು ಈಗ ಆಗ್ಲೇ ಎರಡ್ ಮೂರ್ ಸಲ ಪ್ರತಿಭಟನೆ ಮಾಡಿ ಮನವಿ ಮಾಡ್ಕೊಂಡಿದ್ದೀವಿ. ನಮ್ಗೆ ಲಾಸ್ಟ್ ಇದೆ ನವೆಂಬರ್ ಐದನೇ ತಾರೀಕೆ ನಾವು ವಿಮೆ ಪಾವತಿ ಮಾಡಿಸ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ರು. ಈಗ ಒಂದ್ ಅರ್ಧ ರೈತರಿಗೆ ಮಾತ್ರ ವಿಮೆ ಪಾವತಿ ಆಗಿದೆ, ಇನ್ನೂ ಅರ್ಧ ರೈತ ದ್ರಾಕ್ಷಿ ರೈತರಿಗೆ ಯಾವುದೇ ವಿಮೆ ಪಾವತಿ ಆಗಿಲ್ಲ. ಅದಕ್ಕೆ ಕಾರಣ ಕೇಳಿದ್ರೆ ಯಾವುದೋ ಒಂದು ಉತ್ತರ ಕೊಡ್ತಾ ಇಲ್ಲ. ಅದಕ್ಕೆ ಇವತ್ತು ನಿಡೋಣಿ ಗ್ರಾಮಕ್ಕೆ ಇನ್ಸೂರೆನ್ಸ್ ಕಂಪ್ನಿಯವರು ಮತ್ತೆ ಜಿ ಪಿ ಎಸ್ ಮಾಡ್ತೀನಂತ ಬಂದಾಗ ರೈತರು ಎಲ್ಲರೂ ಅವ್ರನ್ನ ಪ್ರತಿಭಟಿಸಿ ತಡೆ ಹಿಡಿದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಒಂದು ಉತ್ತರ ಕೊಟ್ಟು ಎಲ್ಲ ರೈತರಿಗೂ ಇನ್ಸೂರೆನ್ಸ್ ಜಮಾ ಮಾಡುವವರಿಗೂ ಅನಿರ್ದಿಷ್ಟ ಇವತ್ತಿನ ಈ ರಾತ್ರಿ ಏನ್ ರೈತರು ಅದಾರಲ್ಲ ಯಾರು ಅವ್ರನ್ನ ಬಿಡಲ್ಲ ಮತ್ತು ವಿಮೆ ಪಾವತಿ ಆಗೋ ತನಕ ಯಾರು ಈ ಪ್ರತಿಭಟನೆಯಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿ ನಿಡೋಣಿ ಗ್ರಾಮದ ಎಲ್ಲ ರೈತರು ಹಾಗೂ ಬಬಲೇಶ್ವರನ ಎಲ್ಲ ತಾಲೂಕಾ ದ್ರಾಕ್ಷಿ ಬೆಳೆಗಾರರು ಇಲ್ಲಿ ಸೇರಿದ್ದಾರೆ. ಅದಕ್ಕೆ ಯಾರ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆ ಸ್ಪಂದನೆ ಮಾಡ್ಬೇಕಂತೇಳಿ ಎಲ್ಲ ರೈತರ ಪರವಾಗಿ ನಾವು ನಿಡೋಣಿ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದೇವೆ.
ಅಧ್ಯಕ್ಷ, ಈಗ ಇನ್ಶೂರೆನ್ಸ್ ಕಂಪ್ನಿ ಅಂದ್ರಿ, ಇನ್ಶೂರೆನ್ಸ್ ಕಂಪ್ನಿ ಯಾರು ರೀ? ಅವ್ರು ಕಂಪ್ನಿ ಯಾವ್ದು ರೀ?
ಏಸಿಯಲ್ ಅಗ್ರಿಕಲ್ಚರ್ ಇನ್ಸೂರೆನ್ಸ್ ಕಂಪ್ನಿಯವರು
ಅಂದ್ರೆ ಈಗ ಅವ್ರು ಈ ಕಂಪ್ನಿನವ್ರು ಸಿಬ್ಬಂದಿಗಳು ಎಷ್ಟು ಮಂದಿ ಅದಾರ, ಎಷ್ಟು ಮಂದಿ ಬಂದು ಕುಂತಾರೆ?
ಇಲ್ಲಿ ಮೂರ್ ಮೂರ್ ಜನ ಈಗ ಇನ್ಸೂರೆನ್ಸ್ ಬಂದಿದ್ದಾರೆ. ನಾವು ಜಿಲ್ಲಾಧಿಕಾರಿಗಳಿಗೆ ಆ ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ ಒಂದು ಫೋನ್ ಮುಖಾಂತರ ಕರೆ ಮಾಡಿ ಕೇಳಿದಾಗ ಇಲ್ಲ, ನಾವು ರೀ ಸರ್ವೆ ಮಾಡ್ಲಿಕ್ಕೆ ಯಾರಿಗೂ ಒಂದು ಅವಕಾಶ ಕೊಟ್ಟಿಲ್ಲ ಅಂತ ಅಲ್ಲಿ ಮಾಹಿತಿ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಇನ್ಸೂರೆನ್ಸ್ ಕಂಪ್ನಿಯವರು ಸ್ವತಃ ತಾವೇ ಇನ್ಸೂರೆನ್ಸ್ ಮಾ ಇದು ಹೊಳ್ಳಿ ರೀ ಜಿ ಪಿ ಎಸ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಡಿ ಡಿ ಅವರು ಆಮೇಲೆ ಜಿಲ್ಲಾಧಿಕಾರಿಗಳು ಕೂಡಲೇ ಇದಕ್ಕೆ ಸ್ಪಂದನೆ ಮಾಡ್ಬೇಕಂತೇಳಿ ನಾವು ರೈತರು ಒಂದು ಮನವಿ ಮಾಡ್ಲತ್ತಿದ್ದೀವಿ.
ಈಗ ಅಧ್ಯಕ್ಷ, ಇನ್ಸೂರೆನ್ಸ್ ಕಂಪ್ನಿ ಅವ್ರು ಕೇಳೋಟೆ ಈಗ ಅವ್ರು ಏನು ಹೇಳ್ತಾರೆ?
ಅವರೆಲ್ಲ ನಮ್ಮ ಕಂಪ್ನಿಯವರು ಸೆಲೆಕ್ಟೆಡ್ ಒಂದು ಲಿಸ್ಟ್ ಮಾಡಿ ಕಳ್ಸ್ಯಾರ, ನಮ್ಗೆ ಪೂರ್ಣ ಮಾಹಿತಿ ಇಲ್ಲ, ನಮ್ಮ ಮೇಲೆ ಅವ್ರಿಗೆ ಹೇಳಿದೀವಿ ಬರ್ತಾ ಇದ್ದಾರೆ ಅಂತ ಇದೇ ಒಂದು ಹಾಡಿಕೆ ಉತ್ತರ ಕೊಡ್ತಾ ಇದ್ದಾರೆ ಇಲ್ಲಿ.
ಈಗ ಅವ್ರು ಲಿಸ್ಟ್ ತೊಗೊಂಬಂದಾರೇನ್ರಿ, ಯಾರು ರೈತರು ಎಷ್ಟು ಇನ್ಸೂರೆನ್ಸ್ ಏನೇನು ಮಾಡೋದು ಅಂತೇಳಿ?
ಅವ್ರ ಈಗ ನಮ್ಮ ಬಬಲೇಶ್ವರ ತಾಲೂಕಿನಲ್ಲಿ ಅಂದಾಜು ಒಂದು ಹದಿನೈದು ನೂರಿಂದ ಹದಿನಾರು ಹದಿನಾರು ನೂರು ಜ ರೈತರಿಗೆ ಇನ್ನೂ ಇನ್ಸೂರೆನ್ಸ್ ಕ್ಲೇಮ್ ಆಗಿಲ್ಲ. ನಮ್ಮ ನಿಡೋಣಿ ಗ್ರಾಮದಲ್ಲಿ ಒಂದು ಅಂದಾಜು ಎರಡು ನೂರು ಜನರಿಗೆ ಆಗಿಲ್ಲ. ಆದ್ರೆ ಅವರು ಒಂದು ಹದಿನೈದು ಇಪ್ಪತ್ತು ಮಂದಿ ಲಿಸ್ಟ್ ಮಾತ್ರ ತಂದಿದ್ದಾರೆ. ಉಳ್ಕಿದವ್ರ ಲಿಸ್ಟ್ ಎಲ್ಲಿ ಹೋಯ್ತು, ಏನಾಯ್ತು ಅಂತ ಅದಕ್ಕೆ ಉತ್ತರ ಬೇಕಾಗಿದೆ ಎಲ್ಲರಿಗೆ.
ಹ್ಞೂ ಈಗ ಅದಾರೇನ್ರಿ ಅವ್ರು?
ಹಾ, ಇಲ್ಲೇ ಇದ್ದಾರೆ ಎಲ್ಲರೂ.
ನೋಡು ತೋರ್ಸ್ರಿ ಅವ್ರು ಎಲ್ಲಿ ಅದಾರ.
ಅಗ್ರಿಕಲ್ಚರ್ ಇನ್ಶೂರೆನ್ಸ್ ಕಂಪ್ನಿಯಿಂದ ಬಂದೆವು. ರೈತರು ಏನೋ ಅರ್ಜಿ ಕೊಟ್ಟಾರ ಅಂತ ಹೇಳ್ಬಿಟ್ಟು ನಮ್ಮ ಕಂಪ್ನಿಯವರು ಹೇಳ್ಬಿಟ್ಟು ನಮ್ಗೆ ಕಳಿಸಿದ್ರು, ಸರ್ವೆ ಮಾಡ್ರಿ ಅಂತ ಹೇಳಿ.
ಹ್ಞೂ
ಸರ್ವೆ ಮಾಡಕತ್ತೇಳಿ ಬಂದೇವ್ರಿ. ಬಂದೇವು, ರೈತರು ಮಾಡಬೇಡ್ರಿ, ನಮ್ಗೆ ಹಿಂಗೆ ತಕರಾರು ಅದಾವ, ಇದನ್ನ ಮಾಡ್ರಂತ ಹಿಡ್ಕೊಂಡು ಬಂದು ಸರ್ ಅಷ್ಟೇ, ಮತ್ತೇನಿಲ್ಲ.
ಈಗ ಈಗ ರೈತರು ಇನ್ಸೂರೆನ್ಸ್ ಸಲುವಾಗಿ ಬಂದನತ್ತಂದ್ರಿ, ನೀವು ರೈತರು ಎಷ್ಟು ಮಂದಿ ಲಿಸ್ಟ್ ತೊಗೊಂಬಂದಿರಿ?
ರೈತರದ್ದು ಅರ್ಜಿ ಕೊಟ್ರಂತ ನಲ್ವತ್ತು ಜನ ರೈತರು ಅದಾರ, ಅವ್ರದ್ದು ಲಿಸ್ಟ್ ತೊಗೊಂಬಂದೇವು ಸರ್ ನಾವು.
ಹಾಂ ರೀ, ಮತ್ತು ಉಳಿದ ರೈತರ ಸಮಸ್ಯೆಗಳು ಏನು ರೀ?
ಉಳಿದ ರೈತರ ಸಮಸ್ಯೆಗಳು ಕ್ಲಿಯರ್ ಆಗ್ತಾವ ಅಂತ ಹೇಳ್ಯಾರ ಸರ್ ಅವರು.
ಮತ್ತು ಯಾವಾಗ ಅಕ್ಕಾವ್ರಿ? ಈಗ ನೀವು ಲಿಸ್ಟ್ ತೊಗೊಂಬಂದಿರಿ, ನೀವು ಹೋಗಿ ಡಿಕ್ಲೇರ್ ಮಾಡ್ತೀರಿ. ಆ ನೀವು ಲಿಸ್ಟ್ ತೊಗೊಂಬಂದು ರೈತರು ಅವ್ರದ್ದು ಅಟ್ಯಾಗ ತೊಗೊಂಬಂದ್ರಿ, ಮತ್ತು ಇನ್ನು ಉಳ್ದಂಥ ರೈತರು ಯಾಕೆ ತೊಗೊಂಬಂದಿಲ್ಲ?
ಅಂದ್ರೆ ಇವ್ರು ಅರ್ಜಿ ಕೊಟ್ಟಾರ ಸರ್ ಅಂತ ಹೇಳಿ, ಅಂದ್ರೆ ಇವ್ರು ಇಂಥ ರೈತರು ನಮ್ಮಲ್ಲಿ ನಮ್ದು ನಮ್ದು ಇದು ನಮ್ದು ಬೆಳೆ ಐತಿ, ಯಾಕೆ ಬಂದಿಲ್ಲ ಅಂತ ಅರ್ಜಿ ಕೊಟ್ರ, ಅದ್ರ ಸಲ ಮಾಡಕಂತ ಬಂದೇವು.
ಹ್ಞೂ ಮತ್ತು ಈಗ ಉಳಿದ ರೈತರೆಲ್ಲ ನಿಮ್ಮ ಜೋಡಿ ಕೂಡಿ ಅವರು ಅಗೋರಾತ್ರಿ ಹೋರಾಟ ಮಾಡಕತ್ತಾರೆ ಈ ತಂದ್ಯಾಗ. ಮತ್ತು ಈಗ ಉನ್ನ ಉಳಿದ ರೈತರಿಗೆ ನೀವು ಪರಿಹಾರ ಏನು ಮಾಡ್ತೀರಿ? ನಿಮ್ಮ ಮೇಲಾಧಿಕಾರಿ ಏನು ಹೇಳ್ತೀರಿ?
ಈಗ ಎಲ್ಲ ಎಲ್ಲ ಪರಿಹಾರನೂ ಒಮ್ಮೆ ಆಗೋದು ಸರ್. ಈಗ ಆ ರೈತರು ಈ ರೈತರು ಅಂತ ಏನಿಲ್ಲ, ಕೊಂದೇಶ್ವರ ಆದ್ರೆ ಅದಕ್ಕೆ ಪರಿಹಾರ ಮಾಡಕ್ಕೆ ಕೊಂದೇಶ್ವರ ರೀ.
ಹಾಂ ರೀ. ಹ್ಞೂ
ಅದು ಏನು ಕ್ಲಿಯರ್ ಮಾಡ್ಕೊಂಡ್ ಬರ್ತಾರೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ಲೆಟರ್ ತಂದು ಕೊಡ್ತಾರೆ.
ಹ್ಞೂ ಹ್ಞೂ
ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಗೆ ಏನ್ ಮಾರ್ಗ ಈಗ ಡೈರೆಕ್ಷನ್ ಕೊಟ್ಟಾರ ಇಲ್ಲಿ ತನಕ? ಈಗ ನೀವು ಫೋನ್ಯಾಗ ಮಾತಾಡಿದ್ರು.
ಬರ್ತೀವಿ ಅಂತ ಹೇಳ್ಯಾರ ಸರ್.
ಹಾ,
ಬಂದ್ ಕಿಶಿಂದ ಲೆಟರ್ ಕೊಟ್ಟು ಹೋಗ್ತೀವಿ.
ಈಗ ಬೆಳಗ್ಗೆಯಿಂದ ಇದ ಉತ್ತರ ಕೊಡ್ಲತ್ತಾರ ಇವ್ರು ಇನ್ಶೂರೆನ್ಸ್ ಕಂಪ್ನಿಯವರು.
ಈಗ ಟೈಮ್ ಒಂಬತ್ತು ಆಯ್ತು ರೀ. ಇನ್ನು ಅವ್ರು ಯಾವಾಗ ಬಂದ ಇನ್ನು ರೈತರಿಗೆ ಇಲ್ಲಿ ತಾವು ರೈತರ ಬೇಡಿಕೆ ಈಡೇರಿಸಿ ಇನ್ನು ನಾವು ಯಾವಾಗ ಹೋಗೋರು? ರೈತರು ಬೆಳ್ತಾನ ಇಲ್ಲಿ ತಂಡ್ಯಾಗ ಇದು ಮಾಡಾಕತ್ಯಾರಿ, ನೀವ್ರ ಬಂದು ಹಿಂಗೆ ನಡ್ಕೋತ ನಿಂತೀರಿ.
ಇಲ್ಲ ಮಾತಾಡಕತ್ತೇವು, ಮುಂದೆ ಲೆಟರ್ ಐತಿ, ಲೆಟರ್ ತೊಗೊಂಡ್ ಬರ್ತೇವೆ ಅಂತ ಹೇಳ್ಯಾರ.
ಹಂಗಲ್ಲ, ಟೈಮ್ ಒಂಬತ್ತು ಆತ್ರಿ, ಅದ್ರ ಸಂಬಂಧ ಇನ್ನೇನ ಎಷ್ಟೋ ಥರ ಮಾತಾಡ್ತಾರೆ.
ನೀವು ಕೇಳಿದ್ ನಾನು ಹೋದ್ ಸರ್, ಅದನ್ನ ಹೇಳಿ ನನಗೆ.
ಹ್ಞೂ
ಬನ್ನಿ ಅಂತ ಹೇಳಿದ್ದಾರೆ. ನಾಳೆ ಬೆಳಿಗ್ಗೆ ಬರ್ತೀವಿ. ಅವಾಗ ನಿಮ್ಮ ಮುಖಂಡರು ಒಂದು ಅವ್ರು ಬಂದವರು ಒಂದಷ್ಟು ಜನ ಬರ್ತೀನಿ ಅಂದವ್ರು, ಮೂರ್ನಾಲ್ಕು ಜನ. ನೀವು ಇದ್ರಲ್ಲ, ಬರ್ತೀನಿ ಅಂತ ಹೇಳಿದ್ದಾರೆ ಜೆ ಡಿ ಆಫೀಸ್ಗೆ. ಅಲ್ಲಿ ಬಂದಾಗ ಅಲ್ಲಿ ಮಾತಾಡೋಣ, ಅಲ್ಲಿ ಏನಿದೆ ಅಂತ. ಈಗ ಇವ್ರನ್ನ ಕರ್ಕೊಂಡು ಹೋಗ್ತೀವಿ ನಾನು.
ಸರಿ, ಮಾತಾಡೋದು ಆಗಬಾರ್ದ್ರಿ.
ಏ ಒಬ್ರು ಮಾತಾಡ್ರಿ ಮರ.
ಈಗ ನಮಗೇನ ನಮಗ್ ಉಳ್ದಿದ್ದು ಇಪ್ಪತ್ ಪರ್ಸೆಂಟೇಜ್ ರೊಕ್ಕ ಹಾಕವ್ರು ಬರೇ ಜೇಡಿ ಜೋಡಿ
ಬರೀ ಮಾತಾಡೋದು ಆಗದು ಬಾರ ಬರೇ.
ಮಾತಾಡಿ ಡಿಸಿಷನ್ ತಗೊಂತೀವಿ.
ಅಂದ್ರ ಈಗ ನಮ್ದೇನು ವಾದ ನಿಮಗೆ ಮೊದಲ ಫಸ್ಟ್ ಕನ್ನಡ ಬರ್ತಾವ್ರಿ, ಫಸ್ಟ್ ಕನ್ನಡ ಬರ್ತಾವಲ್ಲ. ಏನ್ ಆಗೈತಿ ಅಂದ್ರ ಈಗ ಇಲ್ದವ್ರಿಗೆ ಬಂದಾವು, ಇದ್ದವಂಗೂ ಬಂದಾವು. ದ್ರಾಕ್ಷಿ ಇದ್ದವಂಗೂ ಬಂದಾವು, ಇಲ್ದವಂಗೂ ಬಂದಾವು. ಈಗನು ಇಪ್ಪತ್ ಪರ್ಸೆಂಟ್ ಏನ್ ಏನು ಉಳ್ದೈತ್ಲ, ಇದ್ದವಂಗೂ ಬರ್ಬೇಕು, ಇರಲ್ದವಂಗೂ ಬರ್ಬೇಕು.
ಹಾ, ಎಲ್ಲರಿಗೂ ಬರ್ಬೇಕು.
ನೀವು ಈಗ ಚೆಕ್ ಮಾಡ್ತಾನಂದ್ರ ನಾವು ಬಿಡುದಿಲ್ಲ.
ಹಾ.
ಇಲ್ಲ, ಅದು ಚೆಕ್
ಇಲ್ಲ, ನೀವು ಇನ್ ಮ್ಯಾಗ ಚೆಕ್ ಮಾಡಿ ನಾವ್ ರೊಕ್ಕ ಹಾಕ್ತಾನಂದ್ರ ಇಲ್ಲಂದ್ರ ಇದ್ದವಂಗ ಏನ್ ಬಂದಾವಲ್ಲ, ಈಗ ಇಲ್ದವಂಗ ಏನ್ ಬಂದಾವಲ್ಲ, ಅದ್ರ ಅಕೌಂಟ್ ದಾನು ನೀವು ತಕೋಬೇಕಾಯ್ತು.
ಬಿಡಂಗಿಲ್ಲ.
ಸರಿ ಸರಿ ಆಯ್ತು, ನಾ- ನಾಳೆ ಬರ್ತೀವಿ.
ನೀವು ಇವತ್ತು ಎಲ್ಲಿ ಹೋದ್ರೂ ನಾವು ಬಿಡಂಗಿಲ್ಲ.
ಇಲ್ಲ, ಈಗ ಅಲ್ಲಿ
ಇಲ್ಲ ಇಲ್ಲ, ತುಂಬಿಸ್ಕೊಂಡ್ರೆ ಮೊದಲ.
ಬರುದಿಲ್ಲ.
ಅವ್ರ ಅವ್ರು ಹೇಳಿದ್ರಲ್ಲ ಆ ಟೈಪ್ ಒಟ್ಟ ಆದಷ್ಟು ಜಲ್ದಿ ಆಗ್ಬೇಕು. ನೀವು ಅದಕ್ಕೆ ಪ್ರಯತ್ನ ಮಾಡ್ಬೇಕು. ಇದ ಸಮೀಕ್ಷೆ ಗಿಮೀಕ್ಷೆ ಏನು ಮಾಡೋದು ಬೇಡ.
ಏನು ಮಾಡೋದು ಬೇಡ.
ಒಟ್ ನೀವು ಆದಷ್ಟು ಎಲ್ಲ ಅಪ್ಲಿಕೇಶನ್ ಒಟ್ಟು ಜಮಾ ಮಾಡಿಸುವಂತ ಪ್ರಯತ್ನ ನೀವು ಮಾಡಿ.
ನಮ್ಮ ಊರಿಗೆ ಎಂದು ಬರ್ಬೇಡ್ರಿ.
ಎಚ್ಚರಿಕೆ, ರೈತರಿಗೆ ಎಚ್ಚರಿಕೆ ಏನ್ ಹೇಳ್ತೀವಿ ಅಂದ್ರೆ ನಾಲ್ಕು ದಿನ ಟೈಮ್ ನೀವು ಕೊಟ್ಟಿರ್ಲಿ ನಾಲ್ಕು ದಿನ ಕಾಯ್ತೀವಿ ನಾವು. ನಾಲ್ಕು ದಿನ ಆದ್ಮ್ಯಾಗ ನಾವು ಬಬಲೇಶ್ವರನ ಬಂದ್ ಮಾಡ್ತೀವಿ, ಬಂದ್ ಮಾಡ್ತೀವಿ.
ಬಂದ್ ಮಾಡ್ತೀವಿ ನಾವು, ಪೂರಾ ಬಂದ್ ಮಾಡ್ತೀವಿ.
ಇಡೀ ರಾಜ್ಯನ ಎಲ್ಲಾರು ರಾಜಕೀಯದವ್ರು ಯಾರು ಇದಾರಲ್ಲ ಎಲ್ಲ ನಿಮ್ಮ ಇನ್ಶೂರೆನ್ಸ್ ಕಂಪ್ನಿಗೆ ಅವ್ರಾಗೆ ನಿಮ್ಮ ತೆಗ್ ಬರಂಗ್ ಮಾಡ್ತೀವಿ ಮೊದಲು ಮೇನ್.
ಈಗ ಈಗ ಪಿ ಎಸ್ ಐ ಅವರಿಗೆ ಅದನ್ನ ಹೇಳಿ.
ಮತ್ತೆ ನೀವು ನಾಳೆ ಯಾರು ಚೆಕ್ ಮಾಡಂಗಿಲ್ಲ, ನಮ್ಮ ಯಾವ ಭೂಮಿನೂ ಏನು
ಏನು ಮಾತುಕತೆ ಏನೂ ಇಲ್ರಿ ಇನ್ನ.
ಈಗ ಎಷ್ಟ್ ಎಲ್ಲ
ಅವ್ರ ಹತ್ತು ಎಕರೆ ತುಂಬಲಿ, ಐದು ಎಕರೆ ತುಂಬಲಿ, ಒಂದ್ ಎಕರೆ ತುಂಬಲಿ, ಎಲ್ಲರಿಗೂ ಹಾಕ್ಬೇಕು.
ಹಾ, ಎದ್ರ ಸಲ ನಿಂತು.
ಸೆಪ್ಟೆಂಬರ್ದಾಗ ಹಾಕು ರೊಕ್ಕ ಇನ್ನಾನು ಹಾಕಿಲ್ಲ ನಮಗೆ. ನವೆಂಬರ್ ಡಿಸೆಂಬರ್ ಬಂದೈತೆ.
ಈಗ ಎಂಬತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್
ಅವ್ಯಾಕ ಉಳ್ದು ಅಂತ ಕೇಳ್ತಾರ ಅವ್ರು.
ಜನವರಿ
ಉತ್ತರ ಈಗ ಎದಕ್ ವೆರಿಫೈ ಮಾಡ್ಲಾತಿರ್ಲ ಉತ್ತರ ಹೇಳ್ಬಿಟ್ಟು.
ಹಾ ಹಾ. ಹಾ ಹಾ.
ಈಗ ಎಂಬತ್ತು ಪರ್ಸೆಂಟ್ ಆಗೈತಿ, ಇಪ್ಪತ್ತು ಪರ್ಸೆಂಟ್ ಎದ್ರ
ಎದ್ರ ಸಮಾನ ನಿಂತೈತಿ.
ಕಂಪ್ನಿ ಏನ್ ಇನ್ಸ್ಟ್ರಕ್ಷನ್ ಕೊಟ್ ಕಿಶನ್
ಸ್ಟಾಪ್ ಮಾಡ್ರಿ.
ಈಗ ಯಾರ್ಯಾರ್ದು ಕ್ರಾಪ್ ಇತ್ತು, ಅವ್ರಿಗೆ ಏನ್ ಬಂದು ನಮ್ಗೆ ಇಂಟಿಮೇಶನ್ ಕೊಡ್ತಿದ್ರು, ಅವ್ರದನ್ನ ಹೋಗಿ ಚೆಕ್ ಮಾಡಿ ಅವ್ರ ಕ್ರಾಪ್ ಇತ್ತು ಅಂದ್ರೆ ಅವ್ರಿಗೆ ಇಂಜ- ಇದನ್ನ ಕ್ಲೈಮ್ ಕೊಡೋಣ ಅಂತ ಹೇಳಿರೋದು.
ಎಲ್ಲಾರು ಅದಾವ್ರಿ. ಏನ್ ವರ್ಷ ಐತಿ ಮಾಡೋದು?
ನೀವು ಮಾಡೋದಾರ ಇರ್ಲಿಲ್ಲ ಅಂದ್ರೆ ನೀವು ಅವ್ರದ ವಾಪಸ್ ಹಾಕ್ಬಿಡ್ಬೇಕು.
ಜನನ್ ಪೆಂಡಿಂಗ್ ಎದಕ್
ಅವ್ರ ಅಮೌಂಟ್ ಅವ್ರಿಗೆ ಹಾಕ್ಬೇಕು.
ಹಾಕ್ಬೇಕಲ್ಲ.
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ, ಒಟ್ಟು ಒಬ್ಬೊಬ್ರು. ಅವ್ರು ಕ್ಲಿಯರ್ ಆಗ್ಲಿಗಪ್ಪ ಅವ್ರು.
ಎಷ್ಟು ಜನದ್ದು ಏನಾಗಿತ್ತು ಅಂದ್ರೆ
ಪೆಂಡಿಂಗ್ ರೀಸನ್ ರೀಸನ್ ರೀಸನ್
ಒಂದಷ್ಟು ಜನದ ಬ್ಯಾನರ್ ಒಂದಷ್ಟು ಜನದ್ದು ಮೊಬೈಲ್ ಅಲ್ಲಿ ಫೋಟೋ ಓಪನ್ ಮಾಡ್ಬಿಟ್ಟು ಅದ್ರ ಫೋಟೋ ಹೊಡೆದವ್ರೆ.
ಗೌರ್ಮೆಂಟ್ ಇಪ್ಪತ್ತೆಂಟು ಸಾವಿರ
ಇನ್ನೊಂದಷ್ಟು ಜನದ್ದು ಈಗ ನಿಮ್ಮ ಹೊಲ ಇವ್ರ ಹೊಲ ಬಾಜು ಐತೆ, ನಿಮ್ಮ ಒಬ್ಬರು ಹೊಲದ ಫೋಟೋನ ಇವ್ರಿಗೂ ಹೊಡೆದವ್ರೆ, ಅವ್ರಿಗೂ ಹೊಡೆದವ್ರೆ, ಅವ್ರಿಗೂ ಹೊಡೆದವ್ರೆ. ಆಯ್ತಾ? ಆ ತರ ಆಗಿರೋದ್ರಿಂದ ನಮ್ಗೇನ್ ಗೊತ್ತಾ, ನಮಗ್ ಗೊತ್ತಾಗಲ್ಲ. ಈಗ ನಿಮ್ದು ಯಾರ್ದು ಕರೆಕ್ಟ್ ಸೊ ಅದಕ್ಕೆ ಅಂತದನ್ನ ಇದ್ರಲ್ಲಿ ನಿಲ್ಸಿದ್ವಿ.
ನಿಂದ್ರಿಸಿದ್ರಿ. ಎಂಬತ್ ಪರ್ಸೆಂಟೇಜ್ ಹಾಕಿರ್ಲಿ, ಅದ್ರಾಗ ಯಾರಿಲ್ಲ ನಿಂತ ತುಡುಗ್ರ. ಅದ್ರಾಗ ಯಾರು ತುಡುಗ್ರು ಇದ್ದಿದ್ದಿಲ್ಲ.
ಕೊಡ್ರಿ ರಾಮಗೌಡ್ರೆ.
ನಂದ ಉದಾಹರಣೆ ಮಾತಾಡೋದು ಬೇಡ.
ಈ ಎಂಬತ್ತು ಪರ್ಸೆಂಟೇಜ್ನಾಗ ಅಂತವ್ರು ಇಲ್ಲ, ಇಪ್ಪತ್ತರಾಗ ಕುಡ್ಕಾಕತ್ತೀರಿ.
ನಂದ ಅರವತ್ತು ಎಕರೆ ತುಂಬಿನ ಐವತ್ ಮೂರ್ ಎಕರೆದಾಗ ಏ ಗಪ್ಪ. ಇವ್ನ ಐವತ್ ಮೂರ್ ಎಕರೆ ನಂದ ಬಂದೈತಿ. ಈಗ ಎಂತದ್ ಬಂದೈತಿ, ಇರ್ಲಾರ್ದ್ ಬಂದೈತಿ. ಇದ್ದಿದ್ದ ಏಳು ಎಕರೆ ನಿನ್ನ ಉತ್ತರ ಏನು?
ನೀವ್ ಅಂದ್ರಿ ಮಗ್ಗಲ್ ಮೊಬೈಲ್ ಅಂತಂದ್ರಿ, ಮಗ್ಗಲ್ ಜಗ್ಗಿ.
ಮತ್ತ್ ನಮ್ಮದು ಹೆಕ್ಟರ್ಕ ಹದಿನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಇಲ್ಲಿ ತನಕ ಎರಡು ವರ್ಷ ನೀ ಯಾಕೆ ಇಟ್ಕೊಂಡಿ?
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.